Hi friends, welcome to Sonia vlog. ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ಲಾಗು, ಸುಬ್ರಹ್ಮಣ್ಯ ಹೊರಟಿದ್ವಲ್ಲ ಆ ಲಾಗು. ಸೊ ಬೆಳಿಗ್ಗೆ ಬೇಗ ಎದ್ದು ಆರು ಗಂಟೆಗೆ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡ್ವಿ. ಮಕ್ಕಳಿಬ್ಬರಿಗೆ ಕಾಯಿಲ್ ತಂದಿದ್ವಿ. ಸೊ ಹಾಗಾಗಿ ಅವರಿಗೆ ಬಿಸಿನೀರಲ್ಲಿ ಸ್ನಾನ ಮಾಡಿಕೊಂಡು ಎಲ್ಲರೂ ಬೇಗ ಬೇಗ ರೆಡಿಯಾಗಿ ಪ್ಯಾಕಪ್ ಮಾಡ್ಕೊತಾ ಇದ್ದೀವಿ. ಸೊ ಎಲ್ಲರೂ ಪ್ಯಾಕಪ್ಪಲ್ಲಿ ಬ್ಯುಸಿ ಇದ್ದೀವಿ. ಕೆಲವೊಬ್ಬರು ಕುತ್ಕೊಂಡಿದ್ದಾರೆ, ಕೆಲವೊಬ್ಬರು ರೆಡಿ ಆಗ್ತಾ ಇದ್ದಾರೆ. ಸೊ ನಾನೇನು ಮಾಡಿದೆ, ನಾನು ಫಸ್ಟು ರೆಡಿ ಆಗಿಬಿಟ್ಟೆ ಸ್ನಾನ ಮಾಡಿಕೊಂಡು. ಸೊ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ನನ್ನ ಚಿಕ್ಕ ಮಗಳನ್ನ ರೆಡಿ ಮಾಡ್ತಾಯಿದ್ದೆ. ಸೊ ನನ್ನ ಮಗಳು ಮತ್ತು ನನ್ನ ತಂಗಿ ಇಬ್ಬರು ಸೇರಿಕೊಂಡು ಕೆಲವೊಂದು ವೀಡಿಯೋಸ್ನ ಮಾಡ್ತಾಯಿದ್ರು, ಸುಮ್ಮನೆ ಫನ್ನಿ ವೀಡಿಯೋಸು. ನೀವು ನೋಡ್ತಾ ಇರ್ಬೋದು ಫೋಟೋಸು. ಸೊ ಅವರಿಬ್ಬರು ಯಾವಾಗಲೂ ಇದೇ ಮಾಡ್ತಾ ಇರ್ತಾರೆ. ಇಬ್ಬರು ಸೇರ್ಕೊಂಡ್ಬಿಟ್ರೆ ಬರೀ ಫನ್ನಿ ವೀಡಿಯೋಸ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಅದೇನೋ ಒಂಥರ ಖುಷಿ, ನಮಗೂ ಒಂಥರ ಇಷ್ಟ ಆಗುತ್ತೆ ಆ ವೀಡಿಯೋಸ್ ಎಲ್ಲ ನೋಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ. ಸೊ ನಂಗೆ ಟೈಮ್ ಇರಲಿಲ್ಲ, ಸೊ ನನ್ನ ತಂಗಿ ಹ್ಯಾಂಡಲ್ ಮಾಡ್ತಾಯಿದ್ಲು ಅವಳನ್ನ. ಸೊ ಇಲ್ಲಿ ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ಅತ್ತೆ, ನಮ್ಮ ತಮ್ಮ ಮಗುನ. ನಾನು ಸುಮ್ಮನೆ ಸ್ವಲ್ಪ ಸೆಲ್ಫಿ ವೀಡಿಯೋಸ್ ಮಾಡಿಕೊಂಡೆ, ಒಂದು ಸತಿ ವ್ಯೂ ತೋರಿಸೋಣ ರೂಮಿಂದು ಅಂತೇಳ್ಬಿಟ್ಟು. ಇದು ಆ್ಯಾವ್ರೇಜ್ ಆಗಿರುತ್ತೆ ರೂಮು, ಹದಿನೈದು ಜನಕ್ಕೆ ಕೊಟ್ಟಿರ್ತಾರೆ, ಫೋರ್ ಹಂಡ್ರೆಡ್ ರುಪೀಸ್ ರೆಂಟ್ ಇರುತ್ತೆ. ತಕ್ಷಣ ನಾವು ತೃಪ್ತಿ ಹೋಟೆಲಿಗೆ ಟಿಫನಿಗಂತ ಹೋದೆ. ನಾನು ಇಡ್ಲಿ ಸಾಂಬಾರು ತೊಗೊಂಡೆ. ನನ್ನ ತಂಗಿ ಒಂದಷ್ಟು ಪಿಕ್ ತೆಗೆಸ್ಕೊಂಡ್ಳು. ಸೊ ಅಲ್ಲಿಂದ ಇಮಿಡಿಯೇ ಇಮಿಡಿಯೇಟಾಗಿ ನಾವು ಧರ್ಮಸ್ಥಳ ಬಿಟ್ವಿ. ಸೊ ಆನ್ the way ಹೋಗ್ತಾ ಮತ್ತೆ ನೇತ್ರಾವತಿ ಬ್ರಿಡ್ಜ್ ಸಿಕ್ತು. ಸೊ ಹಾಗಾಗಿ ಇದೊಂದು ವ್ಯೂ ಮತ್ತೆ ನಿಮಗೆ ತೋರಿಸೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಲ್ಲಿಂದ ನಾವು ಅಲ್ಲಿಂದ ಸೇಂದಿ ಹುಡ್ಕೊಂಡು ಹೋದ್ವಿ. ಇಲ್ಲಿ ಬಂದರೆ ಯಾವಾಗಲೂ ಅಷ್ಟೇ ನಮ್ಮ ಮನೆಯವರು, ನಮ್ಮ ತಮ್ಮ ಮತ್ತು ಏನು ನಮ್ಮ ಫ್ಯಾಮ್ಲಿ ಇದ್ದಾರೆ ಅವರು ಸೇ ಸೇಂದಿ ಅಂತ ಬರುತ್ತೆ. ಸೊ ಈ ಈಶ್ಲ ಮರದಿಂದ ತೆಗಿತಾರೆ. ಸೊ ಅದನ್ನು ಕುಡಿಯೋಕ್ಕೆ ಇಷ್ಟಪಡ್ತಾರೆ. ಅದನ್ನು ಹುಡ್ಕೊಂಡು ಹೋದ್ವಿ. ಹೋಗ್ತಾ ಕೆಲವೊಂದು ನದಿ ಬ್ರಿಡ್ಜಸ್ ಸಿಕ್ತು. ಸೊ ಆ ವ್ಯೂಸ್ ಕೂಡ ನೋಡ್ತಾ ಇದ್ದೀರಲ್ಲ. ಸೊ ಇದು ನದಿ ವ್ಯೂ ಅಂದರೆ ಬ್ರಿಡ್ಜ್ ವ್ಯೂ. ಸೊ ಹುಡ್ಕೊತ ಹೋದ್ವಿ. ಒಂದು ಎರಡು ಮೂರು ಲೊಕೇಶನಲ್ಲಿ ನೋಡಿದ್ವಿ, ಬಟ್ ಸಿಗಲಿಲ್ಲ. ಫೈನಲಿ ಒಂದು ಕಡೆ ಸಿಕ್ತು. ಸೊ ಈ ಥರ ಸೋಸ್ಬಿಟ್ಟು ಕೊಡ್ತಾರೆ ಸೇಂದಿ, ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಹೋಗ್ತಾ ಆನ್ the way ನಮಗೆ ಹುಂಡ್ಯದಿಂದ ಸುಬ್ರಹ್ಮಣ್ಯ ಹೋಗೋ ರೋಡು ತುಂಬ ಚೆನ್ನಾಗಿತ್ತು. ಸೊ ತುಂಬ ಚೆನ್ನಾಗಿತ್ತು, ಥ್ರಿಲ್ಲಿಂಗ್ ಆಗಿತ್ತು. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಕುಮಾರಧಾರ ಬ್ರಿಡ್ಜು. ಕುಮಾರಧಾರ ಸುಬ್ರಹ್ಮಣ್ಯದ ಬರುತ್ತಲ್ಲ ಕುಮಾರಧಾರ, ಆ ನದಿಯ ಬ್ರಿಡ್ಜ್ ಇದು. ಸೊ ನೀವು ನೋಡ್ತಾ ಇರ್ಬೋದು, ಸೇಮ್ ಎಲ್ಲ ಕಡೆ ಸೇಮ್ ಬ್ರಿಡ್ಜ್ ಥರ ಕಾಣುತ್ತೆ <laughs> ನಿಮಗೆ. ಸೊ ಇದು ಬಂದುಬಿಟ್ಟು ನಾವಿವಾಗ ಸುಬ್ರಹ್ಮಣ್ಯ ಎಂಟ್ರಿ ಆಗ್ತಾ ಇದ್ದೀವಿ. ಇದು ಎಂಟ್ರೆನ್ಸ್ ಆರ್ಚು. ಇದು ಬಂದುಬಿಟ್ಟು ಟೆಂಪಲ್ ಒಳಗಡೆ ವ್ಯೂ ತಗೊಳ್ಳಿಕ್ಕೆ ಅವಕಾಶ ಆಯಿತು. ಸೊ ಹಾಗಾಗಿ ತೆಕ್ಕೊಂಡಿದ್ದೀನಿ. ಬಟ್ ಗರ್ಭಗುಡಿ ಒಳಗಡೆ ಯಾವುದೇ ಕಾರಣಕ್ಕೂ ಫೋನ್ ಅಲೋ ಇರೋದಿಲ್ಲ.
ಸೊ ಇದು ನಮ್ಮ ತಂದೆ ನಮ್ಮ ಮನೆಯವರು ಮಾತಾಡ್ತಾ ಇದ್ದಾರೆ, ದರ್ಶನಕ್ಕೆ ಎಲ್ಲಿ ಹೋಗೋದು, ಎಲ್ಲಿ ನಿಂತ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಎಲ್ಲ ಬರ್ಲಿಕ್ಕಂತಲೂ ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಗ್ರಿಲ್ಸ್ ಹಾಕಿದ್ದಾರೆ, ಇಲ್ಲಿ ಕ್ಯೂ ಅಲ್ಲಿ ಬರಬೇಕಾಗತ್ತೆ. ಧರ್ಮಸ್ಥಳದಲ್ಲಿ ಡೈರೆಕ್ಟ್ ದರ್ಶನ ಸಿಕ್ತು, ಬಟ್ ಇಲ್ಲಿ ಸ್ವಲ್ಪ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋದ್ವಿ. ಸೊ ಇಲ್ಲಿ ನನ್ನ ತಮ್ಮ ನನ್ನ ಮಗಳನ್ನ ಎತ್ಕೊಂಡಿದ್ದಾನೆ. ಅವ್ನು ಯಾವಾಗಲೂ ಹಾಗೆ ನನ್ನ ಮಗಳನ್ನ ಯಾವಾಗಲೂ ಅವನೇ ಎತ್ಕೊತಾನೆ, ಎಲ್ಲಾದರೂ ಹೊರಗಡೆ ಹೋದರೆ ಅವನೇ ಎತ್ಕೊಳ್ಳೋದು ಜಾಸ್ತಿ. ಸೊ ಅಲ್ಲಿಂದ ನಾವು ದರ್ಶನ ಮುಗಿಸ್ಕೊಂಡು ಮುಂದಗಡೆ ಹಾಲ್ ಇದೆ, ಒಂದು ವೆಯ್ಟಿಂಗ್ ಹಾಲು ತುಂಬ ದೊಡ್ಡದಿದೆ. ಅಲ್ಲೇ ಊಟಕ್ಕೆ ಹೋಗುವಂಥ ಕ್ಯೂ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬ ದೊಡ್ಡ ಹಾಲು. ಸೊ ಇಲ್ಲಿ ಬಂದು ರೆಸ್ಟ್ ಮಾಡ್ಬೋದು, ಮಲ್ಕೊಬೋದು, ನೀವು ರೆಸ್ಟ್ ಮಾಡಲಿಕ್ಕೆ ಒಳ್ಳೆ ಪ್ಲೇಸ್ ಇದು. ಸೊ ನಾನು ಫೀಡಿಂಗ್ ಮಾಡಿಸೋಣ ಅಂತ ಕೂತ್ಕೊಂಡಿದ್ದೆ. ಫೀಡಿಂಗ್ ಮಾಡಿಸಿ ಹಾಗೆ ನಮ್ಮಮ್ಮನ ಕೈಲಿ ಕೊಟ್ಟೆ. ಸೊ ಮುಂದಗಡೆ ಕೌಂಟ್ರ್ ಇದೆ, ಪ್ರಸಾದ ಕೌಂಟ್ರ್ ಇದೆ, ಮುಂದಗಡೆ ಸ್ಟೇಜ್ ಇದೆ. ಆ ಸ್ಟೇಜಲ್ಲಿ ಯಾವಾಗಲೂ ಸಾಂಸ್ಕೃತಿಕ ಕ್ರಾ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ತುಂಬ ದೊಡ್ಡದು ಹಾಲ್ ಇದು. ಸೊ ಇಲ್ಲಿಂದ ನಾವು ಅದನ್ನು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ಹೊರಟ್ವಿ. ಇದು ಬಂದ್ಬಿಟ್ಟು ಮೇನ್ ಎಂಟ್ರೆನ್ಸ್ ಇದು. ಇಲ್ಲಿಂದ ರೈಟಿಗೆ ಹೋದರೆ ನಿಮಗೆ ಊಟದ ಹಾಲ್ ಸಿಗತ್ತೆ. ಸೊ ತುಂಬ ಮಳೆ ಬರ್ತಾಯಿತ್ತು, ಸೊ ಹಾಗಾಗಿ ಜನ ಅಲ್ಲಲ್ಲೇ ನಿಂತ್ಕೊಂಡಿದ್ದಾರೆ. ನಾವು ಕೂಡ ಒಂದೆರಡು ನಿಮಿಷ ನಿಂತ್ಕೊಂಡು ವೆಯ್ಟ್ ಮಾಡಿ ನಂತರ ನಾವು ಹೋದ್ವಿ. ತುಂಬ ಮಳೆ ಇತ್ತು, ಎಲ್ಲ ಕಡೆಯೂ ಮಳೆಯಲ್ಲೇ ಓಡಾಡಿದ್ದೀನಿ ನಾನಂತೂ. ಸೊ ಇಲ್ಲಿಂದ ನಾನು ಮುಂದೆ ಹೋಗ್ಬಿಟ್ಟು ಒಂದು ಸತಿ ಟೆಂಪಲ್ ವ್ಯೂ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಟೆಂಪಲ್ ವ್ಯೂ ತೊಗೊಂಡೆ. ಇದಂತೂ ನೀವು ಇನ್ನೂ ಲೈಕ್ ಒಂದು three hundred four hundred meters ಹಿಂದೆ ಹೋಗಿ ತೊಗೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ವ್ಯೂ ಬರುತ್ತೆ. ಸೊ ಇದು ನಾನು ಊಟಕ್ಕೆ ಹೋಗ್ತಾ ಇದ್ದೀನಿ. ಈ ಲೈನ್ ಬಂದುಬಿಟ್ಟು ಊಟದ ಲೈನು. ಸೊ ಹೋಗ್ತಾ ಇದ್ದೀವಿ. ಸೊ ತುಂಬ ಸುತ್ಕೊಂಡು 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 ಹೋಗಬೇಕಾಗತ್ತೆ, ಯಾಕೆಂದರೆ ಜನ ಜಾಸ್ತಿ ಇರ್ತಾರಲ್ಲ. ಸೊ ಟೈಮ್ ಮ್ಯಾನೇಜ್ ಮಾಡಲಿಕ್ಕೋಸ್ಕರ ಈ ಥರ ತುಂಬ ಗ್ರಿಲ್ಸ್ಗಳು ಹಾಕಿರ್ತಾರೆ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಥರ ಜಿಗ್ಜ್ಯಾಗ್ ಥರ ಇದೆಯಲ್ಲ, ಅದ್ರ ಮೇಲೆ ಕೈ ಆಡಿಸ್ಕೊಂಡು ಹೋಗ್ತಿದ್ವಿ ಯಾವಾಗ್ಲೂ. ಆ ನೆನಪಾಯಿತು ನನಗೆ. ಸೊ ಇದು ಬಂದುಬಿಟ್ಟು ಊಟದ ಹಾಲು. ಮೊದಲು ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ, ಬಟ್ ಇವಾಗ ಬೆಂಚ್ ವ್ಯವಸ್ಥೆ ಇದೆ, ಎಲ್ಲರೂ ಕೂಡ ಬೆಂಚ್ ಮೇಲೆ ಕೂತ್ಕೊಂಡು ಊಟ ಮಾಡ್ಬೋದು. ಹಾಗೆ ಧರ್ಮಸ್ಥಳದಲ್ಲಿ ಯಾವಾಗಲೂ ಲೈಕ್ ತಟ್ಟೆಲಿ ಊಟ ಮಾ ಧರ್ಮಸ್ಥಳದಲ್ಲಿ ತಟ್ಟೆಲಿ ಊಟ ಮಾಡಿದ್ವಿ. ಸೊ ಇಲ್ಲಿ ಎಲೆಯಲ್ಲಿ ತಿನ್ನುವಂತಹ ಅವಕಾಶ ಸಿಕ್ತು. ಇಲ್ಲಿ ಆಲ್ಮೋಸ್ಟ್ ಎಲೆನೇ ಬಳಸ್ತಾರೆ. ಸೊ ಊಟಕ್ಕೆಲ್ಲ ತುಂಬ ಜಾಸ್ತಿ ಜನ ಇದ್ದರೆ ಮಾತ್ರ ಎಲೆ ಸಪ್ಲೈ ಆಗಲ್ಲ. ಸೊ ಹಾಗಾಗಿ ತಟ್ಟೆ ಯೂಸ್ ಮಾಡ್ತಾರೆ. ಸೊ ಅರ್ಧ ಅರ್ಧನೇ ಕಟ್ ಮಾಡಿರ್ತಾರೆ, ಸಫಿಷಿಯೆಂಟಾಗಿ ಒಬ್ಬರು ಊಟ ಮಾಡ್ಬೋದು ಆರಾಮಾಗಿ. ದೊಡ್ಡ ದೊಡ್ಡ ಎಲೆನೇ ಇರುತ್ತೆ. ಸೊ ಇಲ್ಲಿ ಒಬ್ಬರು ನೀರು ಹಾಕ್ತಾ ಇರ್ತಾರೆ. ಇದು ಬಂದುಬಿಟ್ಟು ಚಟ್ನಿ. ಈ ಚಟ್ನಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಅಂತೂ ತುಂಬಾ ಅಲ್ಟಿಮೇಟ್ ಆಗಿರುತ್ತೆ. ಸೊ ಇದು ರೈಸು ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾರೆ. ಸೊ ಅದು ಊಟ ಮಾಡಲಿಕ್ಕೇ ಅದೃಷ್ಟ ಮಾಡಿರಬೇಕು, ಅಷ್ಟು ರುಚಿಯಾಗಿರುತ್ತೆ. ಸೊ ಇದು ನಾನೆಲ್ಲ ರೌಂಡಪ್ ಮಾಡಿಕೊಂಡು ಎಲೆಯಲ್ಲಿ ಅನ್ನ ಎಲ್ಲ ರೌಂಡಪ್ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ ಸಾಂಬಾರಿಗೋಸ್ಕರ.
ಸೊ ಸಾಂಬಾರಂತೂ ತಿಳಿ ಸಾರಂತೂ ಸೂಪರಾಗಿತ್ತು. ಇವರು ಸ್ವಲ್ಪ ಬ್ರಾಹ್ಮಿಣ್ ಸ್ಟೈಲಲ್ಲಿ ಅಡುಗೆ ಮಾಡ್ತಾರೆ. ಸೊ ತುಂಬಾ ತುಂಬ ಚೆನ್ನಾಗಿರುತ್ತೆ. ಧರ್ಮಸ್ಥಳದಲ್ಲಿ ನಿಮಗೆ ಜೈನ ಜೈನಸ್ ಮತ್ತು ವೈಷ್ಣವ ಆರ್ಟ್ ಸ್ಟೈಲಲ್ಲಿ ಅಡುಗೆ ಮಾಡ್ತಾರೆ. ಇಲ್ಲಿ ಬಂದುಬಿಟ್ಟು ಬ್ರಾಹ್ಮಿಣ್ಸ್. ಸೊ ವ್ಯತ್ಯಾಸ ಇರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಹಾಗೆ ಒಂದು ವ್ಯೂ ತೊಗೊಳ್ಳೋಣ ಟೆಂಪಲ್ದ ಅಕ್ಕಪಕ್ಕ ಅಂತ ಹೇಳಿಬಿಟ್ಟು ಒಂದು ವ್ಯೂ ತೊಗೊಂಡೆ. ಸೊ ಮಳೆ ಬಂದು ನಿಂತಿದ್ದರಿಂದ ನಮಗೆ ಅನುಕೂಲ ಆಯಿತು ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳಿಕ್ಕೆ. ಸೊ ಇಲ್ಲಿ ನನ್ನ ತಮ್ಮನ ನನ್ನ ಮಗಳನ್ನ ಎತ್ಕೊಂಡು ಕೆಲವೊಂದು ಫೋಟೋಸ್ ತಗೊಂಡಿದ್ದಾನೆ, ಮತ್ತು ನಾನು ಕೂಡ ನನ್ನ ಮಗಳನ್ನ ಎತ್ಕೊಂಡು ಕೆಲವೊಂದು ಫೋಟೋಸ್ ತಗೊಂಡಿದ್ದೀನಿ. ಅವಳಂತೂ ಇರ್ತಾ ಇರಲಿಲ್ಲ, ಮಳೆ ಬಂದಿತ್ತಲ್ಲ, ಚಳಿ. ಸೊ ಎಲ್ಲ ನೀಟಾಗಿ ಕವರ್ ಮಾಡಿಕೊಂಡು ಅವಳಿಗೂ ಒಂದೆರಡು ಫೋಟೋ ತಗೊಂಡೆ. ಇದು ಗ್ರೂಪ್ ಫೋಟೋ, ನಾವು ಇಷ್ಟು ಜನ ಹೋಗಿದ್ವಲ್ಲ, ಸೊ ಇಷ್ಟು ಎಷ್ಟು ಜನದ್ದು ಒಂದು ಗ್ರೂಪ್ ಫೋಟೋ ತೊಗೊಂಡು ಹಾಗೆ ಮೈಸೂರು ಕೆಫೆಲಿ ಒಂದು ಕಾಫಿ ಬನ್ಸ್ ಎಲ್ಲ ತಿಂದ್ಕೊಂಡು ಹೊರಟ್ವಿ. ಆನ್ the way ಮತ್ತು ಕುಮಾರಧಾರ ಬ್ರಿಡ್ಜ್ ಸಿಕ್ತು. ಸೊ ಅದನ್ನೆಲ್ಲ ನೋಡ್ಕೊಂಡು ವ್ಯೂಸ್ ಎಲ್ಲ ನೋಡಿಕೊಂಡು ಹೊರಟ್ವಿ. ಸೊ ಅಕ್ಕಪಕ್ಕ ಎಲ್ಲ ತುಂಬ ಚೆನ್ನಾಗಿರೋ ವ್ಯೂಸ್ಗಳಿದೆ. ಸೊ ನೀವು ಕಾರಲ್ಲಿ ಹೋದರೆ ತುಂಬ ಚೆನ್ನಾಗಿ ವ್ಯೂಸ್ಗಳು ನೋಡ್ಬೋದು. ಫಾಗ್ ಎಲ್ಲ ಕಂಪ್ಲೀಟಾಗಿ ಕವರ್ ಆಗಿರುತ್ತೆ. ಇದೊಂದು ಬೆಟ್ಟದ ಮೇಲೆ ತುಂಬ ಚೆನ್ನಾಗಿ ಫಾಗ್ ಕಂಪ್ಲೀಟಾಗಿ ಕವರ್ ಆಗಿತ್ತು. ಸೊ ಹಾಗಾಗಿ ಇದೊಂದು ವ್ಯೂನ ನಾನು ತಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಸ್ವರ್ಗದ ಥರ ಕಾಣ್ತಾ ಇರುತ್ತೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಏನೋ ಒಂಥರ ಮನಸ್ಸಿಗೆ ಹಿತ ಅನಿಸುತ್ತೆ, ಗ್ರೀನರೀಸ್ ನೋಡಿದಾಗ ತುಂಬ ಖುಷಿಯಾಗುತ್ತೆ. ಹಾಗೆ ನನ್ನ ಮಗಳು ಆಟಾಡ್ತಾ ಇದ್ಲು ಮಡ್ಲಲ್ಲಿ ಕುತ್ಕೊಂಡು. ನಾವು ನಾಲ್ಕು ಜನ ಕಾರಲ್ಲಿ ಹೋಗಿದ್ವಿ, ಉಳಿದವರೆಲ್ಲ ಬಸ್ಸಲ್ಲಿ ಬಂದಿದ್ದರು. ಸೊ ನನ್ನ ಮಗಳು ಆಟಾಡ್ತಾ ಇದ್ಲು, ಬೆರಳನ್ನು ಕಾಲು ಬೆರಳನ್ನು ಬಾಯಿಗೆ ಹಾಕ್ಕೊಳ್ಳೋಕ್ಕೆ ನಮ್ಮ ಅತ್ತೆ ಬಾಯಿಗೆ ಇಟ್ಬಿಟ್ರು ಬೆರಳನ್ನು. ಸೊ ಅದನ್ನು ಅವಳು ಸಕ್ ಮಾಡ್ತಾಯಿದ್ಲು. ನೆಕ್ಸ್ಟ್ ಅಲ್ಲಿಂದ ಕೆಲವೊಂದು ವ್ಯೂಸ್ ನಾನು ತಗೊಂಡೆ. ಇದು ಬಂದುಬಿಟ್ಟು ಸಕಲೇಶ್ಪುರ, ಇದು ಮೇಯ್ನ್ ರಸ್ತೆ, ಸಕಲೇಶ್ಪುರದ್ದು ಮೇಯ್ನ್ ರಸ್ತೆ ಇದು. ಹೊಳೆ ಬೀದಿ ಅಂತಲೂ ಹೇಳ್ತಾರೆ, ಹಳೆ ಬೀದಿ ಅಂತಲೂ ಹೇಳ್ತಾರೆ ಇದಕ್ಕೆ. ಯಾಕೆ ಅಂದರೆ ಮುಂದೆ ಹೊಳೆ ಇದೆ, ಸೊ ಹಾಗಾಗಿ ಹೊಳೆ ಬೀದಿ ಅಂತಲೂ ಕರೀತಾರೆ. ಸೊ ಇದು ತುಂಬ ಲಾಂಗ್ ಇದೆ ರೋಡು. ಸೊ ಸ್ವಲ್ಪ ಸ್ವಲ್ಪ ನಾನು ತೋರಿಸ್ತಾ ಇದ್ದೀನಿ. ಪಕ್ಕದಲ್ಲೇ ಈಶ್ವರನ ದೇವಸ್ಥಾನ ಇದೆ. ಸೊ ಇದ್ರ ಪಕ್ಕ ನದಿ ಹರಿಯುತ್ತೆ. ಸೊ ತುಂಬ ಮಳೆ ಬಂದುಬಿಟ್ರಂತೂ ಆ ಈಶ್ವರನ ಕತ್ತು ತನಕ ನೀರು ತುಂಬುತ್ತೆ. ಸೊ ಟೆಂಪಲ್ ಕಂಪ್ಲೀಟಾಗಿ ನೀರಲ್ಲಿ ಮುಳುಗೋಗಿರುತ್ತೆ. ಇದು ತುಂಬ ಅಂದರೆ ತುಂಬ ಮಳೆ ಮಳೆ ಬಂದರೆ, ಈಗ ಆಲ್ರೆಡಿ ತುಂಬ ಮಳೆ ಬಂದಿದೆ. ಸೊ ಇನ್ನೂ ಸ್ವಲ್ಪ ಜೋರಾಗಿ ಬಂದರೆ ಆ ಈಶ್ವರನ ಸ್ಟ್ಯಾಚು ಮುಳುಗುತ್ತೆ. ಸೊ ಅಲ್ಲಿ ತನಕ ನೀರು ಬರುತ್ತೆ. ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ಈವನ್ ನಾವೇ ಟ್ರಾವೆಲಿಂಗು, ಇವ್ರು ನಮ್ಮ ತಾತ. ನಾನು ಏನಕ್ಕೆ ನಮ್ಮ ತಾತನ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಬಾಳು ರೀಚ್ ಆಗಿದ ತಕ್ಷಣ ನನಗೆ ನನ್ನ ತಾತನ ನೆನಪು ಬಂತು. ಸೊ ಯಾಕೆಂದರೆ ನಮ್ಮ ನಮ್ಮ ತಾತನೂರು ಬಾ ಬಾಳುಪೇಟೆ. ಸೊ ಅವ್ರು ಕೆಲಸ ಮಾಡಿದ್ದು, ಹುಟ್ಟಿ ಬೆಳೆದಿದ್ದು ಎಲ್ಲ ಬಾಳುಪೇಟೆಯಲ್ಲಿ. ಸೊ ಇದು ಬಾಳುಪೇಟೆ ಹೈವೇ. ಇನ್ನು ಒಳಗಡೆ ಹೋದರೆ ಅಲ್ಲಿ ಮಾಮೂಲಿ ಮೇಯ್ನ್ ರೋಡ್ಸ್ ಎಲ್ಲ ಇರ್ತವೆ. ಇದು ಹೈವೇನಲ್ಲಿ ಅಷ್ಟು ಅವ್ರ ಮನೆ ಆಗಲಿ ಏನೂ ಇಲ್ಲ. ಸೊ ಇನ್ನೂ ಒಳಗಡೆ ಹೋಗಬೇಕು, ಬಾಳುಪೇಟೆ ಒಳಗಡೆ. ಅಲ್ಲೋದರೆ ಕಾಣಿಸುತ್ತೆ ಅವ್ರು ಕೆಲಸ ಮಾಡ್ತಿದ್ದಿದ್ದ ಜಾಗ. ಅವ್ರು ಇವಾಗಿಲ್ಲ ನಮ್ಮ ಜೊತೆ, ಬಟ್ ಅವ್ರ ನೆನಪಾಯಿತು. ಸೊ ಹಾಗಾಗಿ ನಾನು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಹಾಸನ್ ರೀಚ್ ಆದ್ವಿ. ಇದು ಹಾಸನ್ ಬಸ್ ಸ್ಟ್ಯಾಂಡು. ನೀವು ನೋಡ್ತಾ ಇರ್ಬೋದು, ಕರ್ನಾಟಕದಲ್ಲೇ ಅತಿ ದೊಡ್ಡ ಬಸ್ ಸ್ಟ್ಯಾಂಡ್ ಅಂತಲೂ ಖ್ಯಾತಿ ಪಡೆದಿದೆ. ಇವರ ನಮ್ಮ ಫ್ಯಾಮಿಲಿ ಮೆಂಬರ್ಸು. ಸೊ ಇಲ್ಲಿ ಏನೋ ತಿನ್ಲಿಕ್ಕಂತ ನಿಂತ್ಕೊಂಡಿದ್ದಾರೆ. ಇದಾದಮೇಲೆ ನಾವು ನಮ್ಮ ಅಜ್ಜಿ ಮನೆಗೆ ಹೋದ್ವಿ. ಸೊ ನಮ್ಮ ಅಜ್ಜಿ ಮನೇಲಿ ಉಳ್ಕೊಂಡು ಬೆಳಿಗ್ಗೆ ಐದೂವರೆಗೆ ನಮ್ಮ ಹಾಸನ್ನ ಬಿಟ್ವಿ. ಹಾಸನ ಬಿಡ್ಬೇಕಾದ್ರೆ ತುಂಬ ಮನಸ್ಸಿಗೆ ನೋವಾಯಿತು, ಬಟ್ ಏನು ಮಾಡೋಣ, ಅನಿವಾರ್ಯ, ತುಮಕೂರಿಗೆ ಹೋಗಲೇಬೇಕಲ್ವ. ಸೊ ಹಾಗಾಗಿ ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೆ ವೀಡಿಯೋಸ್ ನಾನು ಹಾಕ್ತಾ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಈ ನೋಟಿಫಿಕೇಷನ್ ಬೇಕು ಅಂದರೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದು ಬಂದುಬಿಟ್ಟು ಡೈರಿ ಸರ್ಕಲು, ಹಾಸನದ ಡೈರಿ ಸರ್ಕಲ್. ತುಂಬ ನೆನಪುಗಳಿದ್ದಾವೆ ಈ ಊರಿನ ಜೊತೆಗೆ. ಸೊ ನನಗಂತೂ ತುಂಬ ಬೇಜಾರಾಯಿತು ನಮ್ಮ ಅಪ್ಪ ಅಮ್ಮನ ಬಿಟ್ಟು, ಹಾಸನ ಬಿಟ್ಟು ಮತ್ತು ತುಮಕೂರಿಗೆ ಬರಲಿಕ್ಕೆ. ನೆಕ್ಸ್ಟು ನಾವು ಹಾಸನ ಬಿಟ್ಟು ಕೆ ಬಿ ಕ್ರಾಸಲ್ಲಿ ನಮ್ಮ ಮನೆಯವ್ರ ಫೇವ್ರೆಟ್ ಚಿತ್ರಾನ್ನ ಒಂದು ಕಡೆ ಮಾಡ್ತಾರಂತೆ. ಸೊ ಅದು ತಿಂದ್ಕೊಂಡು ತಿಂದ್ಕೊಂಡು ತುಮಕೂರಿಗೆ ಬಂದ್ವಿ. ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ. ಆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.